ಕೆಲವರು ಎಷ್ಟೇ ಕಷ್ಟಪಟ್ಟರೂ, ಎಷ್ಟೇ ಪ್ರಾಮಾಣಿಕವಾಗಿದ್ದರೂ ಜೀವನಪೂರ್ತಿ ಬಡತನ ಮತ್ತು ಕಷ್ಟಗಳಲ್ಲೇ ಏಕೆ ಉಳಿಯುತ್ತಾರೆ? ಆದರೆ ಇನ್ನು ಕೆಲವರು ಮಾತ್ರ ಸುಖ, ಶಾಂತಿ ಮತ್ತು ಸಂಪತ್ತಿನಿಂದ ಕೂಡಿರುತ್ತಾರೆ. ಇದರ ಹಿಂದಿನ ರಹಸ್ಯವೇನು? ನಮ್ಮ ಸನಾತನ ಧರ್ಮದ ಶಾಸ್ತ್ರಗಳು ಹೇಳುವ ಪ್ರಕಾರ ಈ ರಹಸ್ಯ ನಮ್ಮ ಬೆಳಗಿನ ಸಮಯದಲ್ಲೇ ಅಡಗಿದೆ. ನಾವು ಬೆಳಿಗ್ಗೆ ಎದ್ದ ತಕ್ಷಣ ಮಾಡುವ ಕೆಲವು ಸಣ್ಣ ತಪ್ಪುಗಳು ನಮ್ಮ ಇಡೀ ದಿನದ ಮೇಲೆ ಮತ್ತು ಕ್ರಮೇಣ ನಮ್ಮ ಇಡೀ ಜೀವನದ ಮೇಲೆಯೇ ಪರಿಣಾಮ ಬೀರುತ್ತವೆ. ನಮಸ್ಕಾರ, ಸನಾತನ ಮಾರ್ಗ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಭಕ್ತಿಪೂರ್ವಕ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಬಡತನಕ್ಕೆ ಕಾರಣವಾಗುವ ನಾಲ್ಕು ಪ್ರಮುಖ ಅಭ್ಯಾಸಗಳು ಯಾವುವು ಮತ್ತು ಬೆಳಿಗ್ಗೆ ಎದ್ದ ತಕ್ಷಣ ನಾವು ಮರೆತೂ ಮಾಡಬಾರದ ನಾಲ್ಕು ಕೆಲಸಗಳು ಯಾವುವು ಎಂಬುದನ್ನು ಒಂದು ದೈವಿಕ ಕಥೆಯ ಮೂಲಕ ವಿವರವಾಗಿ ತಿಳಿಯೋಣ. ಆದರೆ ಒಂದು ನಿಮಿಷ ನಿಲ್ಲಿ. ಈ ಕಥೆಯನ್ನು ದಯವಿಟ್ಟು ಅರ್ಧಕ್ಕೆ ನಿಲ್ಲಿಸಬೇಡಿ ಅಥವಾ ಸ್ಕಿಪ್ ಮಾಡಬೇಡಿ. ಶಾಸ್ತ್ರಗಳ ಪ್ರಕಾರ ದೈವಿಕ ಜ್ಞಾನವನ್ನು ತಿರಸ್ಕರಿಸುವುದೇ ದಾರಿದ್ರ್ಯದ ಮೊದಲ ಹೆಜ್ಜೆ. ಯಾರು ಈ ಕಥೆಯನ್ನು ಸಂಪೂರ್ಣವಾಗಿ ಕೇಳುವುದಿಲ್ಲವೋ ಅವರು ತಮ್ಮ ಬಡತನದಿಂದ ಹೊರಬರುವ ಮಾರ್ಗವನ್ನು ಎಂದಿಗೂ ಕಂಡುಕೊಳ್ಳುವುದಿಲ್ಲ. ಆದ್ದರಿಂದ ನಿಮ್ಮ ಜೀವನದ ಕಷ್ಟಗಳು ದೂರವಾಗಬೇಕೆಂದರೆ ಈ ಕಥೆಯನ್ನು ಸಂಪೂರ್ಣವಾಗಿ ಶ್ರದ್ಧೆಯಿಂದ ಕೇಳಿ. ಈ ಮಾಹಿತಿಯು ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಯನ್ನು ತರಬಹುದು. ಒಮ್ಮೆ ವೈಕುಂಠದಲ್ಲಿ ತಾಯಿ ಲಕ್ಷ್ಮೀದೇವಿಯು ತನ್ನ ಪತಿ ಶ್ರೀಹರಿ ವಿಷ್ಣುವಿನ ಬಳಿ ಕೇಳಿದಳು, ಸ್ವಾಮಿ, ಭೂಲೋಕದಲ್ಲಿ ನಾನು ನೋಡುತ್ತಿದ್ದೇನೆ, ಕೆಲವರು ತುಂಬಾ ಧರ್ಮವಂತರು, ಆದರೂ ಅವರು ಕಷ್ಟದಲ್ಲಿದ್ದಾರೆ. ಇನ್ನು ಕೆಲವರು ಅಷ್ಟೇನೂ ಶ್ರಮ ಪಡದಿದ್ದರೂ ಸಿರಿವಂತರಾಗಿದ್ದಾರೆ. ಮನುಷ್ಯನ ಈ ದಾರಿದ್ರ್ಯಕ್ಕೆ ಮತ್ತು ಸಂಪತ್ತಿಗೆ ಮೂಲ ಕಾರಣವೇನು? ದಯವಿಟ್ಟು ನನ್ನ ಈ ಸಂದೇಹವನ್ನು ನಿವಾರಿಸಿ. ಆಗ ಶ್ರೀಹರಿಯು ಮಂದಹಾಸ ಬೀರಿ ಹೇಳುತ್ತಾನೆ, ದೇವಿ, ಲೋಕ ಕಲ್ಯಾಣಕ್ಕಾಗಿ ಬಹಳ ಉತ್ತಮವಾದ ಪ್ರಶ್ನೆಯನ್ನು ಕೇಳಿದ್ದೀಯೇ. ಒಬ್ಬ ಮನುಷ್ಯನ ದಾರಿದ್ರ್ಯಕ್ಕೆ ಅವನ ಗ್ರಹಗಳಿಗಿಂತ ಹೆಚ್ಚಾಗಿ ಅವನ ನಾಲ್ಕು ಕೆಟ್ಟ ಅಭ್ಯಾಸಗಳೇ ಮುಖ್ಯ ಕಾರಣ. ಯಾರು ಈ ನಾಲ್ಕು ಅಭ್ಯಾಸಗಳನ್ನು ತಮ್ಮ ಜೀವನದಿಂದ ತ್ಯಜಿಸುತ್ತಾರೋ ಅವರ ಮನೆಯಲ್ಲಿ ನೀನು ಲಕ್ಷ್ಮಿ ಸ್ಥಿರವಾಗಿ ನೆಲೆಸುತ್ತೀಯೆ. ಈ ನಾಲ್ಕು ಅಭ್ಯಾಸಗಳು ಯಾವುವು ಎಂಬುದನ್ನು ನಿನಗೆ ಒಂದು ಕಥೆಯ ಮೂಲಕ ವಿವರಿಸುತ್ತೇನೆ. ಸಾವಧಾನದಿಂದ ಕೇಳು. ಬಹಳ ಹಿಂದಿನ ಕಾಲದಲ್ಲಿ ಒಂದು ಹಳ್ಳಿಯಲ್ಲಿ ರಾಮು ಎಂಬ ಒಬ್ಬ ಬಡ ರೈತ ತನ್ನ ಹೆಂಡತಿ ಮತ್ತು ಮಕ್ಕಳೊಂದಿಗೆ ವಾಸವಿದ್ದ. ರಾಮು ಕೆಟ್ಟವನಲ್ಲ, ಆದರೆ ಅವನು ಬಹಳ ಸೋಮಾರಿ. ಅವನಿಗೆ ಪೂರ್ವಜರಿಂದ ಬಂದ ಸ್ವಲ್ಪವೇ ಜಮೀನಿತ್ತು. ಆದರೆ ಆ ಭೂಮಿಯೂ ಸಹ ಕಲ್ಲು ಮುಳ್ಳುಗಳಿಂದ ತುಂಬಿ ವ್ಯವಸಾಯಕ್ಕೆ ಯೋಗ್ಯವಾಗಿರಲಿಲ್ಲ. ರಾಮು ಪ್ರತಿದಿನ ಸೂರ್ಯೋದಯವಾದ ಎರಡು ಗಂಟೆಗಳ ನಂತರವೇ ಹಾಸಿಗೆಯಿಂದ ಏಳುತ್ತಿದ್ದ.
ಯಾವುದೇ ಯೋಜನೆ ಇಲ್ಲದೆ ದಿನವನ್ನು ಪ್ರಾರಂಭಿಸುತ್ತಿದ್ದ. ಇದರಿಂದ ಅವನ ಹೊಲದಲ್ಲಿ ಸರಿಯಾಗಿ ಬೆಳೆಯೂ ಬರುತ್ತಿರಲಿಲ್ಲ. ಕುಟುಂಬವನ್ನು ಸಾಕುವುದೇ ಒಂದು ದೊಡ್ಡ ಹೊರೆಯಾಗಿತ್ತು. ಆದರೆ ಅವನ ಹೆಂಡತಿ ಸೀತಾ ಮಹಾಪತಿವ್ರತೆ ಮತ್ತು ತಾಳ್ಮೆಯುಳ್ಳವಳು. ಅವಳು ಪ್ರತಿದಿನ ಬ್ರಹ್ಮಮುಹೂರ್ತದಲ್ಲಿ ಎದ್ದು ಮನೆ ಕೆಲಸಗಳನ್ನೆಲ್ಲ ಮುಗಿಸಿ ತನ್ನ ಗಂಡನ ಈ ಸೋಮಾರಿತನವನ್ನು ನೋಡಿ ಮನಸ್ಸಿನಲ್ಲೇ ಮರುಗುತ್ತಿದ್ದಳು. ಒಂದು ದಿನ ಅವಳು ತನ್ನ ಗಂಡನ ಬಳಿ ಹೋಗಿ, ಸ್ವಾಮಿ, ನಮ್ಮ ಹಳ್ಳಿಯ ಆಚೆ ಇರುವ ಕಾಡಿನಲ್ಲಿ ಒಬ್ಬ ಮಹಾನ್ ಜ್ಞಾನಿ ಸಾಧುಗಳು ತಪಸ್ಸು ಮಾಡುತ್ತಿದ್ದಾರಂತೆ. ಅವರು ಜನರ ಕಷ್ಟಗಳಿಗೆ ತಕ್ಷಣವೇ ಪರಿಹಾರ ನೀಡುತ್ತಾರೆ. ನೀವೇಕೆ ಒಮ್ಮೆ ಅವರ ಬಳಿ ಹೋಗಿ ನಮ್ಮ ಈ ಬಡತನದ ಬಗ್ಗೆ ಹೇಳಬಾರದು ಎಂದು ಕೇಳಿದಳು. ರಾಮು ಮೊದಲು ಅದೆಲ್ಲ ಸುಳ್ಳು, ಸಾಧುಗಳಿಂದ ಏನೂ ಆಗುವುದಿಲ್ಲ ಎಂದು ನಿರಾಕರಿಸಿದನು. ಆದರೆ ಹೆಂಡತಿಯ ನಿರಂತರ ಒತ್ತಾಯಕ್ಕೆ ಮಣಿದು ಮರುದಿನ ಆ ಸಾಧುಗಳ ಆಶ್ರಮಕ್ಕೆ ಹೋದನು. ಸಾಧುಗಳು ತಪಸ್ಸಿನಲ್ಲಿ ಮಗ್ನರಾಗಿದ್ದರು. ರಾಮು ಅವರು ಕಣ್ಣು ಬಿಡುವವರೆಗೂ ಕಾದಿದ್ದು, ನಂತರ ಅವರ ಪಾದಗಳಿಗೆ ನಮಸ್ಕರಿಸಿ ತನ್ನ ಜೀವನದ ಎಲ್ಲ ಕಷ್ಟಗಳನ್ನು, ತನ್ನ ಬಡತನದ ಕಥೆಯನ್ನು ಕಣ್ಣೀರಿನೊಂದಿಗೆ ಹೇಳಿಕೊಂಡನು. ಎಲ್ಲವನ್ನೂ ಶಾಂತವಾಗಿ ಕೇಳಿದ ಆ ಸಾಧುಗಳು ನಗುತ್ತಾ ಹೇಳಿದರು, ಮಗು, ನಿನ್ನ ಬಡತನ ಇರುವುದು ನಿನ್ನ ಜಮೀನಿನಲ್ಲಿ ಅಲ್ಲ, ಅದು ಇರುವುದು ನಿನ್ನ ಅಭ್ಯಾಸಗಳಲ್ಲಿ. ನಿನ್ನ ಈ ದಾರಿದ್ರ್ಯಕ್ಕೆ ನಾಲ್ಕು ಮುಖ್ಯ ಕಾರಣಗಳಿವೆ. ಆ ನಾಲ್ಕು ಅಭ್ಯಾಸಗಳನ್ನು ನೀನು ಇಂದೇ ಬಿಡುವುದಾದರೆ ನಿನ್ನ ಬಡತನ ನಿವಾರಣೆಯಾಗುತ್ತದೆ. ನಾನು ಹೇಳುತ್ತೇನೆ, ಪಾಲಿಸುವೆಯಾ ಎಂದು ಕೇಳಿದರು. ರಾಮು ತಕ್ಷಣ ಒಪ್ಪಿಕೊಂಡನು. ಆಗ ಸಾಧುಗಳು ಹೇಳಲು ಪ್ರಾರಂಭಿಸಿದರು. ಮೊದಲನೆಯದು, ಸೋಮಾರಿತನ ಮತ್ತು ತಡವಾಗಿ ಏಳುವುದು. ಮಗು, ಯಶಸ್ಸಿನ ಮೊದಲ ಹೆಜ್ಜೆಯೇ ಸೂರ್ಯೋದಯಕ್ಕೆ ಮುಂಚೆ ಏಳುವುದು. ಯಾವ ಮನುಷ್ಯನು ಸೂರ್ಯೋದಯದ ನಂತರವೂ ಹಾಸಿಗೆಯ ಮೇಲೆ ಮಲಗಿರುತ್ತಾನೋ ಅವನ ಮನೆಯಲ್ಲಿ ತಾಯಿ ಲಕ್ಷ್ಮಿ ಎಂದಿಗೂ ನೆಲೆಸುವುದಿಲ್ಲ. ಸೋಮಾರಿತನವೇ ಬಡತನದ ಮುಖ್ಯ ದ್ವಾರ. ನೀನು ನಾಳೆಯಿಂದಲೇ ಸೂರ್ಯನಿಗಿಂತ ಮುಂಚೆ ಎದ್ದು ನಿನ್ನ ದಿನವನ್ನು ಪ್ರಾರಂಭಿಸು. ಎರಡನೆಯದು, ನಕಾರಾತ್ಮಕ ಆಲೋಚನೆ. ನೀನು ಬೆಳಿಗ್ಗೆ ಎದ್ದ ತಕ್ಷಣ, ಅಯ್ಯೋ, ಇಂದೂ ಮಳೆಯಿಲ್ಲ, ನನ್ನ ಬೆಳೆ ಹಾಳಾಗುತ್ತದೆ, ಈ ಕೆಲಸ ನನ್ನಿಂದ ಆಗುವುದಿಲ್ಲ ಎಂದು ಯೋಚಿಸುತ್ತೀಯ. ದಿನದ ಪ್ರಾರಂಭದಲ್ಲೇ ಇಂತಹ ನಕಾರಾತ್ಮಕ ಆಲೋಚನೆಗಳನ್ನು ಮನಸ್ಸಿನಲ್ಲಿ ತುಂಬಿಕೊಂಡರೆ ನಿನ್ನ ಇಡೀ ದಿನವೂ ನಕಾರಾತ್ಮಕವಾಗಿಯೇ ಇರುತ್ತದೆ.
ಮನಸ್ಸು ಋಣಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ. ಬದಲಿಗೆ ಎದ್ದ ತಕ್ಷಣ ಇಂದು ಎಲ್ಲವೂ ಒಳ್ಳೆಯದಾಗುತ್ತದೆ, ಆ ದೇವರು ನನ್ನೊಂದಿಗಿದ್ದಾನೆ ಎಂದು ಸಕಾರಾತ್ಮಕವಾಗಿ ಯೋಚಿಸು. ಮೂರನೆಯದು, ಶಿಸ್ತು ಇಲ್ಲದಿರುವುದು. ನಿನ್ನ ಜೀವನದಲ್ಲಿ ಯಾವುದೇ ಶಿಸ್ತು ಇಲ್ಲ. ಯಾವ ಕೆಲಸವನ್ನು ಯಾವಾಗ ಮಾಡಬೇಕು, ಹೇಗೆ ಮಾಡಬೇಕು ಎಂಬ ಯಾವ ಯೋಜನೆಯೂ ನಿನ್ನ ಬಳಿ ಇಲ್ಲ. ಶಿಸ್ತು ಇಲ್ಲದ ಮನುಷ್ಯ ದಡವಿಲ್ಲದ ನದಿಯಲ್ಲಿರುವ ದೋಣಿಯಂತೆ. ಅವನು ಎಷ್ಟೇ ಪ್ರಯತ್ನಪಟ್ಟರೂ ಎಂದಿಗೂ ಗುರಿ ತಲುಪಲು ಸಾಧ್ಯವಿಲ್ಲ. ನಿನ್ನ ದಿನವನ್ನು ಮೊದಲೇ ಯೋಜಿಸಿಕೊ. ನಾಲ್ಕನೆಯದು, ಸ್ಥಿರತೆ ಇಲ್ಲದಿರುವುದು. ಇದರರ್ಥ ಒಂದು ಕೆಲಸವನ್ನು ಪೂರ್ಣಗೊಳಿಸದೆ ಇನ್ನೊಂದು ಕೆಲಸಕ್ಕೆ ಕೈ ಹಾಕುವುದು. ನೀನು ಹೊಲದಲ್ಲಿ ಒಂದು ಬೀಜವನ್ನು ನೆಡುತ್ತೀಯ, ಅದು ಮೊಳಕೆಯೊಡೆಯುವ ಮುನ್ನವೇ ತಾಳ್ಮೆ ಕಳೆದುಕೊಂಡು ಇನ್ನೊಂದು ಜಾಗದಲ್ಲಿ ಮತ್ತೊಂದು ಬೀಜವನ್ನು ನೆಡುತ್ತೀಯ. ಹಳೆಯದನ್ನು ಪಾಲನೆ ಮಾಡುವುದನ್ನು ಮರೆಯುತ್ತೀಯ. ಹೀಗೆ ಮಾಡಿದರೆ ಯಾವ ಕೆಲಸವೂ ಪೂರ್ಣಗೊಳ್ಳುವುದಿಲ್ಲ, ಯಾವ ಫಲವೂ ನಿನಗೆ ಸಿಗುವುದಿಲ್ಲ. ಯಾವುದೇ ಕೆಲಸವನ್ನು ಪ್ರಾರಂಭಿಸಿದರೂ ಅದನ್ನು ಸ್ಥಿರತೆಯಿಂದ, ತಾಳ್ಮೆಯಿಂದ ಪೂರ್ಣಗೊಳಿಸು. ಸಾಧುಗಳ ಈ ನಾಲ್ಕು ಮಾತುಗಳು ರಾಮನ ಕಣ್ಣು ತೆರೆಸಿದವು. ಅವನಿಗೆ ತನ್ನ ತಪ್ಪುಗಳ ಅರಿವಾಯಿತು. ಅವನು ಸಾಧುಗಳಿಗೆ ವಂದಿಸಿ ಅಂದಿನಿಂದಲೇ ತನ್ನ ಜೀವನವನ್ನು ಬದಲಾಯಿಸಿಕೊಂಡನು. ಪ್ರತಿದಿನ ಸೂರ್ಯೋದಯಕ್ಕೆ ಮುಂಚೆ ಏಳಲು, ತನ್ನ ಜಮೀನನ್ನು ಶ್ರದ್ಧೆಯಿಂದ, ಶಿಸ್ತಿನಿಂದ ಹದಮಾಡಲು ಮತ್ತು ಯಾವಾಗಲೂ ಸಕಾರಾತ್ಮಕವಾಗಿ ಯೋಚಿಸಲು ಪ್ರಾರಂಭಿಸಿದನು. ಕೆಲವೇ ವರ್ಷಗಳಲ್ಲಿ ಅವನ ಕಲ್ಲುಮುಳ್ಳಿನ ಜಮೀನು ಹಚ್ಚ ಹಸಿರಿನಿಂದ ಕಂಗೊಳಿಸಿತು. ಅವನ ಬಡತನ ಸಂಪೂರ್ಣವಾಗಿ ದೂರವಾಗಿ ಅವನು ಅವನು ತನ್ನ ಕುಟುಂಬದೊಂದಿಗೆ ಸಂತೋಷದ ಮತ್ತು ನೆಮ್ಮದಿಯ ಜೀವನವನ್ನು ನಡೆಸತೊಡಗಿದನು. ಶ್ರೀಹರಿಯು ಕಥೆಯನ್ನು ಮುಗಿಸಿ ಲಕ್ಷ್ಮಿಗೆ ಹೇಳಿದನು, ನೋಡಿದಿಯಾ ದೇವಿ, ಆ ನಾಲ್ಕು ಕೆಟ್ಟ ಅಭ್ಯಾಸಗಳನ್ನು ಬಿಟ್ಟ ತಕ್ಷಣ ಆ ರೈತನ ಜೀವನ ಹೇಗೆ ಬದಲಾಯಿತು? ಇದೇ ಮನುಷ್ಯನ ಬಡತನ ಮತ್ತು ಸಂಪತ್ತಿನ ರಹಸ್ಯ. ಸ್ನೇಹಿತರೆ, ಶ್ರೀಹರಿಯು ಹೇಳಿದ ಈ ಕಥೆಯು ಬಡತನಕ್ಕೆ ಕಾರಣವಾಗುವ ನಮ್ಮ ಅಭ್ಯಾಸಗಳ ಬಗ್ಗೆ ತಿಳಿಸಿತು. ಆದರೆ ನಮ್ಮ ವಾಸ್ತುಶಾಸ್ತ್ರ ಮತ್ತು ಹಿರಿಯರ ಅನುಭವದ ಪ್ರಕಾರ ಬೆಳಿಗ್ಗೆ ಎದ್ದ ತಕ್ಷಣ ನಾವು ನೋಡಬಾರದ ಕೆಲವು ವಸ್ತುಗಳು ಮತ್ತು ಮಾಡಬಾರದ ಕೆಲವು ಕೆಲಸಗಳು ಇವೆ. ಇವುಗಳುವುಗಳನ್ನು ಮಾಡುವುದರಿಂದ ನಮ್ಮ ದಿನದ ಮೇಲೆ ತಕ್ಷಣವೇ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಆ ನಾಲ್ಕು ಪ್ರಮುಖ ಕೆಲಸಗಳು ಯಾವುವು ಎಂದು ಈಗ ನೋಡೋಣ. ಬೆಳಿಗ್ಗೆ ನಿದ್ರೆಯಿಂದ ಎದ್ದ ತಕ್ಷಣ ಎಂದಿಗೂ ಕನ್ನಡಿಯಲ್ಲಿ ನಿಮ್ಮ ಮುಖವನ್ನು ನೋಡಬೇಡಿ. ಶಾಸ್ತ್ರಗಳ ಪ್ರಕಾರ ನಾವು ನಿದ್ರೆಯಿಂದ ಎದ್ದಾಗ ನಮ್ಮ ದೇಹದಲ್ಲಿ ತಾಮಸಿಕ ಮತ್ತು ನಕಾರಾತ್ಮಕ ಶಕ್ತಿಗಳು ತುಂಬಿರುತ್ತವೆ. ನಮ್ಮ ಮುಖದ ಮೇಲೆ ಆಯಾಸ ಮತ್ತು ಜಡತ್ವ ಇರುತ್ತದೆ.
ಕನ್ನಡಿಯಲ್ಲಿ ಅದೇ ಮುಖವನ್ನು ನೋಡುವುದರಿಂದ ಆ ನಕಾರಾತ್ಮಕ ಶಕ್ತಿಯೇ ನಮ್ಮೊಳಗೆ ಮತ್ತೆ ಪ್ರವೇಶಿಸುತ್ತದೆ. ಬದಲಿಗೆ ಎದ್ದ ತಕ್ಷಣ ನಿಮ್ಮ ಎರಡೂ ಅಂಗೈಗಳನ್ನು ಜೋಡಿಸಿ ಕರಾಗ್ರೇ ವಸತೇ ಲಕ್ಷ್ಮೀ ಎಂಬ ಶ್ಲೋಕವನ್ನು ಹೇಳುತ್ತಾ ಅಂಗೈಯನ್ನು ನೋಡಿ, ಅಥವಾ ನಿಮ್ಮ ಇಷ್ಟದೇವರ ಫೋಟೋವನ್ನು ನೋಡಿ. ರಾತ್ರಿ ಊಟವಾದ ನಂತರ ಅಡುಗೆಮನೆಯ ಸಿಂಕ್ನಲ್ಲಿಂಕ್ನಲ್ಲಿ ತೊಳೆಯದ ಕೊಳಕು ಪಾತ್ರೆಗಳನ್ನು ಎಂದಿಗೂ ಬಿಡಬೇಡಿ. ಅಡುಗೆಮನೆಯಲ್ಲಿ ತಾಯಿ ಅನ್ನಪೂರ್ಣೇಶ್ವರಿ ಮತ್ತು ಲಕ್ಷ್ಮೀದೇವಿ ನೆಲೆಸಿರುತ್ತಾರೆ. ರಾತ್ರಿಪೂರ್ತಿ ಕೊಳಕು ಪಾತ್ರೆಗಳನ್ನು ಇಡುವುದರಿಂದ ಮನೆಯಲ್ಲಿ ದಾರಿದ್ರ್ಯ ಮತ್ತು ನಕಾರಾತ್ಮಕ ಶಕ್ತಿ ಹೆಚ್ಚುತ್ತದೆ. ಬೆಳಿಗ್ಗೆ ಎದ್ದ ತಕ್ಷಣ ಆ ಕೊಳಕು ಪಾತ್ರೆಗಳನ್ನು ನೋಡುವುದರಿಂದ ನಮ್ಮ ದಿನವು ಅಶುಭದಿಂದ ಪ್ರಾರಂಭವಾಗುತ್ತದೆ. ಬೆಳಿಗ್ಗೆ ಎದ್ದ ತಕ್ಷಣ ನಿಮ್ಮ ಸ್ವಂತ ನೆರಳನ್ನು ಅಥವಾ ಬೇರೆಯವರ ನೆರಳನ್ನು ನೋಡಬಾರದು. ವಿಶೇಷವಾಗಿ ಪಶ್ಚಿಮ ದಿಕ್ಕಿನಲ್ಲಿ ಬೀಳುವ ನೆರಳನ್ನು ನೋಡುವುದು ರಾಹುವಿನ ಪ್ರಭಾವವನ್ನು ಹೆಚ್ಚಿಸುತ್ತದೆ ಎಂದು ಹೇಳಲಾಗುತ್ತದೆ. ಇದು ನಮ್ಮ ಮನಸ್ಸಿನಲ್ಲಿ ಅನಾವಶ್ಯಕ ಭಯ, ಗೊಂದಲ ಮತ್ತು ಉದ್ವೇಗವನ್ನು ಸೃಷ್ಟಿಸುತ್ತದೆ. ಸೂರ್ಯನ ಬೆಳಕನ್ನು ನೋಡಿ, ಆದರೆ ನಿಮ್ಮ ನೆರಳನ್ನಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ ಯಾವುದೇ ಕ್ರೂರ ಅಥವಾ ಹಿಂಸಾತ್ಮಕ ಪ್ರಾಣಿಗಳ ಚಿತ್ರಗಳನ್ನು ನೋಡಬೇಡಿ. ಉದಾಹರಣೆಗೆ, ಬೇಟೆಯಾಡುತ್ತಿರುವ ಹುಲಿ, ಸಿಂಹ ಅಥವಾ ಪರಸ್ಪರ ಜಗಳವಾಡುತ್ತಿರುವ ಪ್ರಾಣಿಗಳ ಫೋಟೋಗಳು. ಅದೇ ರೀತಿ ಎದ್ದ ತಕ್ಷಣ ಮನೆಯಲ್ಲಿ ಜಗಳವಾಡುವುದು ಅಥವಾ ಟಿವಿಯಲ್ಲಿ ಜಗಳ, ಹಿಂಸೆಯ ದೃಶ್ಯಗಳನ್ನು ನೋಡಬೇಡಿ. ಇವುಗಳನ್ನು ನೋಡುವುದರಿಂದ ನಮ್ಮ ದಿನವಿಡೀ ಮನಸ್ಸಿನಲ್ಲಿ ಕೋಪ, ವಿವಾದ ಮತ್ತು ಸಂಬಂಧಗಳಲ್ಲಿ ಬಿರುಕು ಉಂಟಾಗುತ್ತದೆ. ಹಾಗಾದರೆ ಬೆಳಿಗ್ಗೆ ಎದ್ದ ತಕ್ಷಣ ಏನನ್ನು ಮಾಡಬಾರದು ಎಂದು ನಾವು ಈಗ ಸ್ಪಷ್ಟವಾಗಿ ತಿಳಿದುಕೊಂಡೆವು. ಈಗ ನಮ್ಮ ಮನೆಯಲ್ಲಿ ಸುಖ, ಶಾಂತಿ ಮತ್ತು ತಾಯಿ ಲಕ್ಷ್ಮಿಯ ಕಟಾಕ್ಷವನ್ನು ಶಾಶ್ವತವಾಗಿ ಪಡೆಯಲು ವಿಶೇಷವಾಗಿ ಮನೆಯ ಗೃಹಲಕ್ಷ್ಮಿಯರಾದ ಮಹಿಳೆಯರು ಪ್ರತಿದಿನ ಬೆಳಿಗ್ಗೆ ಮಾಡಲೇಬೇಕಾದ ಮೂರು ಸರಳ ಕೆಲಸಗಳು ಯಾವುವು ಎಂಬುದನ್ನು ತಿಳಿಯೋಣ. ಈ ಆಧುನಿಕ ಬಿಡುವಿಲ್ಲದ ಜೀವನದಲ್ಲಿಯೂ ಈ ಮೂರನ್ನು ಸುಲಭವಾಗಿ ಪಾಲಿಸಬಹುದು. ಒಂದು, ಮುಖ್ಯ ದ್ವಾರದ ಸ್ವಚ್ಛತೆ ಮತ್ತು ರಂಗೋಲಿ. ಮನೆಯ ಗೃಹಲಕ್ಷ್ಮಿಯು ಬೆಳಿಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡುವ ಮುನ್ನವೇ ಮನೆಯ ಮುಖ್ಯ ದ್ವಾರವನ್ನು, ಬೀದಿ ಬಾಗಿಲು, ಸ್ವಚ್ಛಗೊಳಿಸಿ ಸ್ವಲ್ಪ ನೀರನ್ನು ಚಿಮುಕಿಸಬೇಕು. ನಂತರ ಅಕ್ಕಿ ಹಿಟ್ಟಿನಿಂದ ಒಂದು ಚಿಕ್ಕದಾದ ಸುಂದರವಾದ ರಂಗೋಲಿಯನ್ನು ಬಾಗಿಲ ಮುಂದೆ ಹಾಕಬೇಕು. ಅಕ್ಕಿ ಹಿಟ್ಟಿನ ರಂಗೋಲಿಯು ಇರುವೆಗಳಿಗೂ ಆಹಾರವಾಗುತ್ತದೆ. ಇದರಿಂದ ಜೀವದಾನ ಮಾಡಿದ ಪುಣ್ಯವೂ ಸಿಗುತ್ತದೆ. ಹೀಗೆ ಮಾಡುವುದರಿಂದ ಮನೆಯೊಳಗೆ ಸಕಾರಾತ್ಮಕ ಶಕ್ತಿಯನ್ನು ಮತ್ತು ತಾಯಿ ಲಕ್ಷ್ಮಿಯನ್ನು ಆಹ್ವಾನಿಸಿದಂತೆ ಆಗುತ್ತದೆ. ಎರಡನೆಯದಾಗಿ, ಅಡುಗೆ ಮನೆಗೆ ಹೋದ ನಂತರ ದಿನದ ಮೊದಲ ಟೀ, ಕಾಫಿ ಅಥವಾ ಅಡುಗೆ ಮಾಡುವ ಮೊದಲು ಗ್ಯಾಸ್ ಸ್ಟೌವ್ಗೆ ಒಂದು ನಮಸ್ಕಾರ ಮಾಡಿ.
ಅಗ್ನಿದೇವನು ನಮ್ಮೆಲ್ಲರ ಸಾಕ್ಷಿ. ಸಾಧ್ಯವಾದರೆ ಗ್ಯಾಸ್ ಸ್ಟೌಗೆ ಸ್ವಲ್ಪ ಅರಿಶಿನ ಕುಂಕುಮದಿಂದ ಬೊಟ್ಟು ಇಡಿ. ನಾವು ಸೇವಿಸುವ ಆಹಾರವನ್ನು ಬೇಯಿಸುವ ಅಗ್ನಿದೇವನಿಗೆ ಗೌರವ ಸಲ್ಲಿಸುವುದರಿಂದ ಮನೆಯಲ್ಲಿ ಅನ್ನಪೂರ್ಣೇಶ್ವರಿಯ ಅನುಗ್ರಹ ಸದಾ ಇರುತ್ತದೆ. ನಿಮ್ಮ ಸ್ನಾನ ಮುಗಿದ ನಂತರ ಒಂದು ಶುದ್ಧವಾದ ಲೋಟದಲ್ಲಿ ನೀರನ್ನು ತೆಗೆದುಕೊಂಡು ಮನೆಯಲ್ಲಿರುವ ತುಳಸಿ ಗಿಡಕ್ಕೆ ಅರ್ಪಿಸಿ. ತುಳಸಿ ಗಿಡದಲ್ಲಿ ಸಾಕ್ಷಾತ್ ಮಹಾವಿಷ್ಣು ಮತ್ತು ಲಕ್ಷ್ಮೀದೇವಿ ನೆಲೆಸಿರುತ್ತಾರೆ. ಪ್ರತಿದಿನ ತುಳಸಿಗೆ ನೀರು ಅರ್ಪಿಸಿ ಒಂದು ನಮಸ್ಕಾರ ಮಾಡುವುದರಿಂದ ಆ ಮನೆಯ ಎಲ್ಲಾ ಕಷ್ಟಗಳು, ದೋಷಗಳು ದೂರವಾಗುತ್ತವೆ ಮತ್ತು ಕುಟುಂಬದಲ್ಲಿ ನೆಮ್ಮದಿ ನೆಲೆಸುತ್ತದೆ. ಈ ಮೂರು ಕೆಲಸಗಳನ್ನು ಮನೆಯ ಯಜಮಾನಿಯೇ ಮಾಡಬೇಕು. ಕೆಲಸದವರಿಂದ ಮಾಡಿಸಿದರೆ ಪೂರ್ಣ ಫಲ ಸಿಗುವುದಿಲ್ಲ. ಸ್ನೇಹಿತರೆ, ಈ ಕಥೆಯಲ್ಲಿ ಹೇಳಿದ ನಾಲ್ಕು ಕೆಟ್ಟ ಅಭ್ಯಾಸಗಳನ್ನು ತ್ಯಜಿಸಿ ಮತ್ತು ಬೆಳಿಗ್ಗೆ ಮಾಡಬಾರದ ನಾಲ್ಕು ತಪ್ಪುಗಳನ್ನು ನಿಲ್ಲಿಸಿ ಹಾಗೂ ಈ ಮೂರು ಸರಳವಾದ ದೈವಿಕ ಕೆಲಸಗಳನ್ನು ಪ್ರತಿದಿನ ಪಾಲಿಸಿ. ಹೀಗೆ ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ಮತ್ತು ನಿಮ್ಮ ಮನೆಯಲ್ಲಿ ಖಂಡಿತವಾಗಿಯೂ ಒಂದು ಅದ್ಭುತವಾದ ಸಕಾರಾತ್ಮಕ ಬದಲಾವಣೆಯನ್ನು ನೀವು ಕಾಣಬಹುದು. ಈ ಆಧ್ಯಾತ್ಮಿಕ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ. ಈ ಜ್ಞಾನವು ಬೇರೆಯವರಿಗೂ ತಲುಪಲು ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಶೇರ್ ಮಾಡಿ. ಮತ್ತು ಇದೇ ರೀತಿಯ ಇನ್ನೂ ಅನೇಕ ದೈವಿಕ ಕಥೆಗಳು, ಪುರಾಣಗಳು ಮತ್ತು ಆಧ್ಯಾತ್ಮಿಕ ಚಿಂತನೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ನಮ್ಮ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.